ಗ್ರೋಕ್ ವಿಶ್ವದ ಸಿರಿವಂತ ಉದ್ಯಮಿ ಎಲಾನ್ ಮಸ್ಕ್ ಒಡೆತನದ ಎಕ್ಸ್ನ ಎಐ ಚಾಟ್ಬಾಟ್. ಹಿಂದಿ ಭಾಷೆಯಲ್ಲೂ ಕೂಡ ಉತ್ತರಿಸುವ ಈ ಎಐ ಚಾಟ್ಬಾಟ್ ವಿರುದ್ಧ ಭಾರೀ ಟೀಕೆ ವ್ಯಕ್ತವಾಗಿದೆ. ಇದು ಬಳಕೆದಾರರು ಕೇಳಿದ ಪ್ರಶ್ನೆಗಳಿಗೆ ನಿಂದನಾತ್ಮಕ ಮತ್ತು ಆಕ್ಷೇಪಾರ್ಹವಾಗಿ ಪ್ರತಿಕ್ರಿಯೆ ನೀಡುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಕೇಂದ್ರ ಸರ್ಕಾರ ಕೂಡ ಎಕ್ಸ್ ಸಂಸ್ಥೆಗೆ ಈ ಬಗ್ಗೆ ವರದಿ ನೀಡಲು ಸೂಚಿಸಿದೆ. ಚಾಟ್ಬಾಟ್ಗೆ ತರಬೇತಿ ನೀಡಲು ಬಳಸಲಾದ ಡೇಟಾದ ಕುರಿತು ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವಾಲಯವು ಎಕ್ಸ್ ಅನ್ನು ಕೇಳಿದೆ ಎಂದು ವರದಿಯಾಗಿದೆ. ಗ್ರೋಕ್ ಜನರೇಟ್ ಮಾಡುವ ಪ್ರತಿಕ್ರಿಯೆಗಳು ಮತ್ತು ಚಾಟ್ಬಾಟ್ಗೆ ನೀಡಲಾಗುವ ಡೇಟಾದ ಪ್ರಕಾರದ ಕುರಿತು ಸರ್ಕಾರ ವಿವರಣೆಯನ್ನ ಕೋರಿದೆ. ಏನಿದು ಗ್ರೋಕ್? ಗೂಗಲ್, ಓಪನ್ ಎಐ ಮತ್ತು ಇತರ ಎಐ ಮಾದರಿಗಳಿಗೆ ಪ್ರತಿಕ್ರಿಯೆಯಾಗಿ ಎಲಾನ್ ಮಸ್ಕ್ ಗ್ರೋಕ್ ಅನ್ನು ಲಾಂಚ್ ಮಾಡಿದರು. ಕ್ರಿಕೆಟ್ ಮತ್ತು ಬಾಲಿವುಡ್ನಂತಹ ಪ್ರಸ್ತುತ ವ್ಯವಹಾರಗಳು, ರಾಜಕೀಯ ಮತ್ತು ಸಾಮಾಜಿಕ ಸಮಸ್ಯೆಗಳ ಕುರಿತು ಕೂಡ ಉತ್ತರಗಳನ್ನು ಪಡೆಯಲು ಬಳಕೆದಾರರು ಈ ಚಾಟ್ಬಾಟ್ ಅನ್ನು ಬಳಸಿಕೊಂಡಿದ್ದಾರೆ. ಗ್ರೋಕ್ ಎಕ್ಸ್ನ ಪ್ರಬಲ ಕ್ಲೋಸರ್ ಸೂಪರ್ ಕಂಪ್ಯೂಟರ್ನಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇದು ಹಿಂದಿನ ಜನರೇಷನ್ಗಿಂತ ಹತ್ತು ಪಟ್ಟು ವೇಗವಾಗಿದೆ ಎಂದು ಹೇಳಲಾಗುತ್ತದೆ. ಗ್ರೋಕ್ ಸ್ವಲ್ಪ ಉತ್ಸಾಹಭರಿತ ಪ್ರವೃತ್ತಿಯನ್ನ ಹೊಂದಲು ವಿನ್ಯಾಸಗೊಳಿಸಲಾಗಿದೆ ಎಂದು ಈ ಹಿಂದೆ ಉಲ್ಲೇಖಿಸಿದ್ದ ಎಲಾನ್ ಮಸ್ಕ್, ನೀವು ಹಾಸ್ಯವನ್ನು ದ್ವೇಷಿಸುತ್ತಿದ್ದರೆ ದಯವಿಟ್ಟು ಅದನ್ನು ಬಳಸಬೇಡಿ ಅಂತ ಹೇಳಿದ್ರು. ವಿಪರ್ಯಾಸವೆಂದರೆ ಎಕ್ಸ್ನಲ್ಲಿ ತಪ್ಪು ಮಾಹಿತಿಯ ದೊಡ್ಡ ಮೂಲ ಯಾವುದು ಅಂತ ಕೇಳಿದಾಗ ಗ್ರೋಕ್ ಮಸ್ಕ್ರನ್ನೇ ಹೆಸರಿಸಿದೆ. ಗೂಗಲ್ನ ಜೆಮಿನಿ, ಓಪನ್ ಎಐನ ಚಾಟ್ ಜಿಪಿಟಿ ಮತ್ತು ಡೀಪ್ ಸೀಕ್ನ ಎಐ ಮಾದರಿಯು ಸಾಮಾನ್ಯವಾಗಿ ರಾಜಕೀಯ ವಿಚಾರಗಳನ್ನು ಬದಿಗಿಡುತ್ತವೆ ಮತ್ತು ಆಕ್ಷೇಪಾರ್ಹ ಸಂವೇದನೆಗಳನ್ನು ತಪ್ಪಿಸಬಹುದಾದ ಉತ್ತರಗಳನ್ನು ಒದಗಿಸುತ್ತವೆ. ಆದರೆ ಗ್ರೋಕ್ ಚಾಟ್ಬಾಟ್ ನೀಡಿದ ಆಕ್ಷೇಪಾರ್ಹ ಪ್ರತಿಕ್ರಿಯೆಗಳನ್ನು ಬಳಕೆದಾರರು ಸ್ಕ್ರೀನ್ಶಾಟ್ ಸಮೇತ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಚಾಟ್ಬಾಟ್ ಫಿಲ್ಟರ್ ಮಾಡದ ಭಾಷೆಯನ್ನ ಬಳಸುತ್ತಿದೆ, ಕೇಳುವ ಪ್ರಶ್ನೆಗಳನ್ನು ಅಪಹಾಸ್ಯ ಮಾಡುತ್ತಿದೆ ಎಂದು ಬಳಕೆದಾರರು ದೂರುತ್ತಿದ್ದಾರೆ.